ಹಾಯ್ ಫ್ರೆಂಡ್ಸ್, ನಾಳೆಯಿಂದ ಶಿವಾನಿಗೆ ಕಾಲೇಜ್. ಹಾಗೆ ನಾಳೆಯಿಂದ ಅವಳು ಬ್ಯುಸಿ ಆಗ್ತಾಳೆ. ನಾಳೆಯಿಂದ ಸ್ವಲ್ಪ ಲಾಂಗ್ ವಿಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೇವೆ ನಾವು. ಅವಳಿಗೆ ಅಂದರೆ ಕಂಟಿನ್ಯೂಸ್ ಕನ್ನಡ ಮಾತನಾಡಲಿಕ್ಕೆ ಸ್ವಲ್ಪ ಮಿಡ್ಲಲ್ಲಿ ಪ್ರಾಬ್ಲಮ್ ಆಗ್ತದೆ. ಹಾಗೆ ಈಗ ನಾನು ಇದು Sandwich ಮಾಡ್ತಾ ಇದ್ದೇನೆ. Sandwich ಬ್ರೆಡ್ ತಂದಿದ್ದಾರೆ ಅವರು, ಆದರೆ ಸ್ವಲ್ಪ ಅದು ಗಟ್ಟಿ ಉಂಟು. ಅದು ಅವರು ಡೇಟ್ ನೋಡಲಿಲ್ವಾ ಏನೋ ಗೊತ್ತಿಲ್ಲ. ಹಾಗೆ ಒಳ್ಳೆಯದುಂಟು, ಆದರೆ 31ಗೆ ಅದು ಎಕ್ಸ್ಪೈರಿ ಡೇಟ್ ಅಂತ ಉಂಟು, ಜುಲೈ 31ಗೆ. ಹಾಗೆ ಈಗ ನೀರುಳ್ಳಿ ಕಟ್ ಮಾಡ್ತಾ ಇದ್ದೇನೆ ನಾನು. ಶಿವಾನಿ ಬುಕ್ಕೆಲ್ಲ ಸೆಟ್ ಮಾಡ್ತಾ ಇದ್ದಾಳೆ. ನಾಳೆಯಿಂದ ಕಾಲೇಜ್ ಸ್ಟಾರ್ಟ್. ನಾಳೆ ಕಾಲೇಜ್ ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್.
ನಾಡ್ದು ನಾಡ್ದು ಪುನಃ ರಜೆ ಉಂಟು, ನಾಗರ ಪಂಚಮಿ.
ನಾಳೆಯಿಂದ ನನಗೆ ಕಾಲೇಜ್. ಸೊ ನಾನು ಬುಕ್ಸ್ ಎಲ್ಲ ಹೀಗೆ ಇಟ್ಟಿದ್ದೇನೆ, ಹೀಗೆ ಎಲ್ಲ ಹೀಗೆ ಇಟ್ಟಿದ್ದೇನೆ. ಇನ್ನು ನಾಳೆ ಹೋಗಿ ನೋಡಬೇಕು, ನಂದು ಕ್ಲಾಸ್ ಗೊತ್ತಿಲ್ಲ ನನಗೆ. ಇನ್ನು ಹೋಗಿ.
ನಾವು ಬಜ್ಪೆ ಹೋಗಿದ್ದೆವು, ಬಜ್ಪೆಗೆ ಹೋಗಿದ್ದೆವು. ಹಾಗೆ ಕಾವೂರ ಹತ್ರ ಪೇರಳೆ ಹಣ್ಣಿತ್ತು. ಹಾಗೆ ಇದು ಸ್ವಲ್ಪ ಗಟ್ಟಿ ಉಂಟು, ಕೆಲವು ಸಾಫ್ಟ್ ಉಂಟು. ಗಟ್ಟಿ ಇದ್ದರೂ ಸಹ ಸ್ವೀಟ್ ಉಂಟು ಮಾತ್ರ. ಹಾಗೆ 1 kg ಪೇರಳೆ ಹಣ್ಣು ತಂದದ್ದು. ಕೆಲವು ಅದರಲ್ಲಿ ಸಾಫ್ಟ್ ಇತ್ತು. ಇದು ಅಂದರೆ ಹೀಗೆ ತುಂಬ ಡಾರ್ಕ್ ಇದ್ದರೆ ತಗೊಳ್ಬಾರ್ದು, ಸ್ವಲ್ಪ ಬಿಳಿ ಬಿಳಿ ಇರಬೇಕು ಮೇಲಿಂದ. ಆಗ ಅದು ಸ್ವಲ್ಪ ಮತ್ತೆ ಹೀಗೆ ಮುಟ್ಟುವಾಗ ಸ್ವಲ್ಪ ಸಾಫ್ಟ್ ಇರಬೇಕು. ಅವರಿಗೆ ಅಂದರೆ ಗೊತ್ತಾಗಲಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಮತ್ತು ಚಿಲ್ಲಿ ಪೌಡ್ರೆಲ್ಲ ಹಾಕಬೇಕು, ಒಳ್ಳೆಯದಾಗ್ತದೆ. ತುಂಬ ಗಟ್ಟಿ ಉಂಟು ಮಾತ್ರ ಇದು ಕಟ್ ಮಾಡಲಿಕ್ಕೆ. ಈಗ ಶಿವಾನಿಗೊಂದು Sandwich ಮಾಡಬೇಕಂತೆ. ನನಗೆ ಮಾಡಲಿಕ್ಕೆ ಗೊತ್ತಿಲ್ಲ, ನನಗೆ Sandwich ಅಂದರೆ ಇಷ್ಟ ಕೂಡ ಇಲ್ಲ, ಅವರು ಸಹ ತಿನ್ನುವುದಿಲ್ಲ. ಹಾಗೆ ಹೀಗೆ ಹೇಗೆ ಮಾಡೋದು ಅಂತ ನೋಡಬೇಕು. Sandwich ಬ್ರೆಡ್ ತಂದಿದ್ದಾರೆ, ಆದರೆ ಇದು ಬ್ರೆಡ್ ಸಹ ಸ್ವಲ್ಪ ನೋಡುವಾಗ ಸ್ವಲ್ಪ ಸಾಫ್ಟ್ ಅಂತ ಏನು ಸಹ ಇಲ್ಲ, ಓಕೆ ಆಗ್ಬೋದು. ಇದಂದರೆ 31 ಜುಲೈಗೆ ಇದರದ್ದು ಎಕ್ಸ್ಪೈರಿ ಡೇಟ್ ಉಂಟು. ಹಾಗೆ ಓಕೆ ತಿನ್ಬೋದು. ಈಗ ನೀರುಳ್ಳಿ ಕಟ್ ಮಾಡಬೇಕು ನನಗೆ. ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇನ್ನು ರೆಡಿ ಆಗಬೇಕು. ನಾಳೆ ಬೆಳಿಗ್ಗೆಗೆ ಉದ್ದು ದೋಸೆ ಮತ್ತು ಉದ್ದು ಮತ್ತು ರವೆ ಹಾಕಿ ಒಂದು ದೋಸೆ ಮಾಡಬೇಕಂತ ಎಣಿಸಿದ್ದೇನೆ. ಅವಳು ಟಿಫಿನ್ ಕೊಂಡೋಗುದಿಲ್ಲ ಅಂತೆ. ನಾಳೆ ಫಸ್ಟ್ ಡೇ ಅಲ್ಲ, ಬೇಗ ಬರ್ಬೋದು. ಕಟ್ ಮಾಡಿದ್ದೆ ಭಾರಿ ಕಷ್ಟದಲ್ಲಿ, ಚೂರಿ ಕಟ್ಟಾಗ್ತದಂತ ಇದು ಕಟ್ ಮಾಡುವಾಗ.
ಒಳ್ಳೆದುಂಟು, ತಿನ್ಬೋದು.
ಗಟ್ಟಿ ಉಂಟಾ?
ಸ್ವಲ್ಪ, ಅಷ್ಟೇನು ಗಟ್ಟಿ ಇಲ್ಲ ಇದು ಸಹ, ಅಷ್ಟು ಗಟ್ಟಿ ಇಲ್ಲ.
ಆಗ ನೋಡ್ಬೇಕಿತ್ತು.
ಹಾಂ.
ಆಗ.
ಫಸ್ಟ್ ಒಂದು ತೆಗೆಯುವಾಗ ಅದು ಕಲ್ಲಿನ ಹಾಗೆ ಬಾರಿ ಬಾರಿ ಗಟ್ಟಿ ಇತ್ತು.
ಇದು ಸಾಫ್ಟ್ ಉಂಟು.
ಇದು ಸ್ವಲ್ಪ ಸಾಫ್ಟ್ ಉಂಟು. ಅದು ಅವರಿಗೆ ಗೊತ್ತಾಗುದಿಲ್ಲ ಅದು. ನಾನಂದ್ರೆ ಸ್ವಲ್ಪ ಕಾರಲ್ಲೇ ಕುತ್ಕೊಂಡೆ, ಪುನಃ ಹೋಗ್ಬೇಕಲ್ಲ ಅಂತ ಹೇಳಿ. ಅವರಿಗೆ ಗೊತ್ತಾಗ್ಬೋದು ಅಂತ ಎಣಿಸಿದೆ. ಅದು ತುಂಬ, ಮತ್ತೆಂತ ಗೊತ್ತುಂಟ, ತುಂಬ ಹಣ್ಣಾದರೆ ಅದರಲ್ಲಿ ಹುಳ ಎಲ್ಲ ಇರ್ತದೆ. ಅದಕ್ಕೆ ನಾನು ಹೇಳಿದ್ದೆ, ತುಂಬ ಹಣ್ಣು ಎಲ್ಲ ತರಲಿಕ್ಕೆ ಹೋಗಬೇಡಿ ಅಂತ. ಅದಕ್ಕೆ ಅವರೆಲ್ಲ ಮಾಡ್ತಾರೆ, ಗಟ್ಟಿ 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 ಗಟ್ಟಿಗೆ ತಂದಿದ್ದಾರೆ. ಏನೋ ಪುಣ್ಯಕ್ಕೆ ಅದರಲ್ಲಿ ಎರಡು ಮೂರು ಒಳ್ಳೇದಿತ್ತು. ಇನ್ನೊಂದು 2 ದಿನದಲ್ಲಿ ಹಣ್ಣಾಗ್ಬೋದು ಅದು. ಈಗ Sandwich ಒಂದು ಮಾಡಬೇಕು, ಅದರದೊಂದು ಅವಸ್ಥೆ ಅಂತ ನೋಡಬೇಕು. ನನಗೆ ಗೊತ್ತಿಲ್ಲ, ಈಗ ನೀನೇ ಮಾಡಬೇಕು. ಮೊದಲೆಂತ ಮಾಡು ಗೊತ್ತುಂಟ? ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕು. ನಂತರ ಇದೆಲ್ಲ ಏನು ಇಲ್ಲಲ್ಲ ಹಾಕಲಿಕ್ಕೆ ಅದರ ಮೇಲೆ ಮಸಾಲೆ ಥರ ಒಂದು, ಮತ್ತು ಬ್ರೆಡ್ ಇಟ್ಟು ಅದರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಮತ್ತು ಇದು ಸಾಲ್ಟ್ ಸ್ವಲ್ಪ ಬೇಕಾದರೆ ಹಾಕು. ಮತ್ತು ಇದು ನೀರುಳ್ಳಿ ರೌಂಡ್ ಕಟ್ ಮಾಡು. ಮತ್ತು ಸ್ವಲ್ಪ ಇದು ಟೊಮೆಟೊ ಉಂಟು ಕಟ್ ಮಾಡಿದ್ದು, ಅದು ಸಹ ಹಾಕು. ಮತ್ತು ಒಳ್ಳೆದಾದರೆ ತಿನ್ನು. ಮತ್ತು ತಂದೆಗೆ ಸಹ ಕೊಡು, ಎಂತ ಹೇಳ್ತಾರೆ ನೋಡುವ. ಇದು ಹಾಕಬೇಕಾ ಉಪ್ಪು ಮತ್ತು ಸಾಲ್ಟ್? ಹ್ಞೂ, ಬೇಡ. ಎಂತ ಗಟ್ಟಿ ಉಂಟಾ? ಹಾಂ? ತಂದೆಗೆ ಬೇಕಾ ಕೇಳು, ತಂದೆಗೆ ಬೇಕಾ ಕೇಳು, ಬೇಕಾದರೆ ಕೊಡು ಸ್ವಲ್ಪ.
ನನಗೆ.
ಹ್ಞೂ, ತಿನ್ಬೋದು ಮಾರಾಯ್ತಿ, ಇದು ತಿನ್ಬೋದು. ಒಂದು 2 ದಿನ ಹೋದ್ರೆ ಸರಿ ಆಗ್ತದೆ ಅದು, ಹಣ್ಣಾಗ್ತದೆ.
ಅದೆಲ್ಲ ತಕೊಳ್ಬೇಡ, ಅದು ಅದು ಈಗ ತಿಂದ್ರೆ ಆಯ್ತು, ನಿನ್ನ ಕೂದಲು ಕೂದಲು ಎಲ್ಲ ಹೋಗ್ತದೆ.
ಕೂಲಿ ಎಲ್ಲ ಹೋಗ್ತದೆ. ನಿನ್ನ ಕನ್ನಡ ಹೋಯಿತು, ಕೂಲಿ ಎಲ್ಲ ಹೋಗ್ತದೆ ಹೇಳಿದ್ರೆ. ಈಗ ಕನ್ನಡ ಮಾತನಾಡಿ ಮಾತನಾಡಿ ಕೊಂಕಣಿ ಎಲ್ಲ ಮರ್ತು ಹೋಗ್ತದೆ ಮಾರಾಯ್ತಿ. ಹೇಗೆ ಆಗಿದೆ? ಒಳ್ಳೇದಾಗಿದೆಯಾ? ಹಾಂ, ಇನ್ನು ಹಾಗಾದರೆ ಹಾಗೆ ಮಾಡಿ ಕೊಡ್ಬೋದಾ? ಹಾಂ, ತಿಂತೀರಾ? ಎಲ್ಲ ಆಯಿತು ನಾವು. ಮತ್ತೆ ಈಗ ದೊಡ್ಡದು ಕೆಲಸ ಅಂದರೆ ಪಾತ್ರೆ ತೊಳೆಯುದು. ಇಲ್ಲಿ ನೋಡಿ, ಒಂದು ರಾಶಿ ಪಾತ್ರೆ ಆಯಿತು.
ನಾನು ಮಾಡುದು ಅವರಿಗೆ ಆಗುದಿಲ್ಲ.
ಅವಳು ಮಾಡಿದರೆ ನನಗೆ ಸರಿ ಆಗುದಿಲ್ಲ. ಕೆಲವು ಸರಿ ಚಂದ, ಕೆಲವು ಸರಿ ಆಗ್ತದೆ. ಕೆಲವು ಎಂತ ಮಾಡ್ತಾಳೆ, ಇದರದ್ದು ಸೋಪ್ ಇದೆಲ್ಲ ಇಲ್ಲಿ ಸೈಡಿಗೆಲ್ಲ ಹಾಗೆ ಹಾಗೆ ಉಳಿತದೆ. ಸರಿ ಕೈ ಇದು ಮಾಡಿ ತೊಳೆಯುದಿಲ್ಲ ಅವಳು, ಮೇಲೆ ಮೇಲೆ ವಾಶ್ ಮಾಡ್ತಾಳೆ. ನನಗೆ ಅದು ಸರಿ ಆಗುದಿಲ್ಲ.
ಅವರಿಗೆ ಡಬಲ್ ವಾಶ್ ಮಾಡಬೇಕು. ಫಸ್ಟ್ ವಾಶ್ ಮಾಡಿ ಅಲ್ಲಿ ಹಾಕಿ, ಇನ್ನೊಂದ್ಸತಿ ವಾಶ್ ಮಾಡಿ ಮತ್ತೆ ಹಾಕುದು ಅವರು.
ಮತ್ತೆ ಪುನಃ ಇದು ಪಾತ್ರೆ ತೊಳೆದು ನಂತರ ಅದು ಒಂದು ಬಟ್ಟೆಯಲ್ಲಿ ಒರೆಸಿ ಮತ್ತೆ ಕಿಚನ್ ಕ್ಯಾಬಿನೆಟ್ ಒಳಗೆ ಇಡುದು ಹಾಗೆ.
ಇಲ್ಲದ್ರೆ ಅದು ಸರಿ ಆಗುದಿಲ್ಲ.
ಈಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.